ನಮಸ್ಕಾರ ಸ್ನೇಹಿತರೆ, ಇಂದು 13 1 ಜನವರಿ 2026 ಮಂಗಳವಾರ ದಿನ ಭವಿಷ್ಯ ಹೇಗಿದೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಮೇಷರಾಶಿ, ಇಂದು ಆತ್ಮವಿಶ್ವಾಸ ಹೆಚ್ಚಿರುತ್ತದೆ. ಹೊಸ ಕೆಲಸ ಆರಂಭಿಸಲು ಉತ್ತಮ ದಿನ ಅಂತ ಹೇಳಬಹುದು. ಹಣಕಾಸಿನಲ್ಲಿ ಸ್ವಲ್ಪ ಜಾಗ್ರತೆ ವಹಿಸಿ. ವೃಷಭ ರಾಶಿ, ಕುಟುಂಬದ ಜೊತೆ ಸಮಯ ಕಳೆಯುವ ಅವಕಾಶ ಸಿಗುತ್ತೆ. ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ. ಅನಗತ್ಯ ಖರ್ಚು ತಪ್ಪಿಸಿ. ಮಿಥುನ ರಾಶಿ, ಸಂವಹನದಲ್ಲಿ ಯಶಸ್ಸು, ಉದ್ಯೋಗ ಹಾಗೂ ವ್ಯವಹಾರದಲ್ಲಿ ಶುಭ ಸುದ್ದಿಯನ್ನ ಪಡೆಯುತ್ತೀರಿ. ಕರ್ಕಾಟಕ ರಾಶಿ, ಭಾವನಾತ್ಮಕ ನಿರ್ಧಾರ ತಪ್ಪಿಸಿ. ಆರೋಗ್ಯದ ಕಡೆ ಸ್ವಲ್ಪ ಗಮನವನ್ನ ವಹಿಸಿ. ಸಿಂಹರಾಶಿ, ಪ್ರತಿಷ್ಠೆ ಮತ್ತು ಗೌರವ ಹೆಚ್ಚಾಗುತ್ತೆ. ಹಿರಿಯರಿಂದಲೇ ನಿಮಗೆ ಬೆಂಬಲ ಸಿಗುವ ಸಾಧ್ಯತೆ ಇದೆ. ಕನ್ಯಾ ರಾಶಿ, ಕೆಲಸದಲ್ಲಿ ಒತ್ತಡ ಇರಬಹುದು, ಆದರೆ ಫಲಿತಾಂಶ ಉತ್ತಮವಾಗಿ ಬರುತ್ತೆ. ಸಹನೆ ತುಂಬಾ ಅಗತ್ಯ ಅಂತ ಹೇಳಬಹುದು. ತುಲಾರಾಶಿ, ಸ್ನೇಹಿತರ ಸಹಕಾರ ದೊರೆಯುತ್ತೆ. ಹಣಕಾಸಿನ ವಿಷಯದಲ್ಲಿ ಲಾಭದ ಸೂಚನೆ ಕಾಣುತ್ತೆ. ವೃಶ್ಚಿಕ ರಾಶಿ, ಗುಪ್ತ ಶತ್ರುಗಳಿಂದ ಜಾಗೃತಿಯಿಂದಿರಿ. ಧೈರ್ಯದಿಂದ ಮುನ್ನಡೆದರೆ ಯಶಸ್ಸು ನಿಮ್ಮದೇ. ಧನುರಾಶಿ, ಪ್ರಯಾಣ ಯೋಗ ಇದೆ. ಹೊಸ ಪರಿಚಯಗಳು ಭವಿಷ್ಯಕ್ಕೆ ಉಪಯೋಗವಾಗಬಹುದು. ಮಕರ ರಾಶಿ, ವೃತ್ತಿಯಲ್ಲಿ ಜಾಗೃತಿ, ಜವಾಬ್ದಾರಿಗಳನ್ನ ಹೆಚ್ಚಾಗಬಹುದು. ಕುಂಭರಾಶಿ, ಸೃಜನಶೀಲತೆಗೆ ಉತ್ತಮ ದಿನ. ಮನಸ್ಸಿನ ಆಸೆಗಳನ್ನ ಕಾರ್ಯರೂಪಕ್ಕೆ ತರಬಹುದು. ಮೀನರಾಶಿ, ಆಧ್ಯಾತ್ಮಿಕ ಚಿಂತನೆ ಹೆಚ್ಚಾಗಿರುತ್ತೆ. ಮಾನಸಿಕ ಶಾಂತಿ ಅನುಭವಿಸುವಿರಿ. ಒಟ್ಟಾರೆ ಇವತ್ತಿನ ನಿಮ್ಮ ದಿನ ಭವಿಷ್ಯವನ್ನ ಹೇಗಿತ್ತು, ಹೇಗನಿಸ್ತು ಅನ್ನೋದನ್ನ ಕಮೆಂಟಲ್ಲಿ ತಿಳಿಸಿ.